ಎಲ್ಲರಿಗೂ ನಮಸ್ಕಾರ. ಅಚೀವರ್ ಸಂಸ್ಥೆಯ ವಿಶೇಷ ಸಂಚಿಕೆಗೆ ಸ್ವಾಗತ. ಸ್ನೇಹಿತರೆ, ಸುಮಾರು ಜನ ಶಿಕ್ಷಕರು ಆಲ್ರೆಡಿ ಪರ್ಸ್ಯೂ ಮಾಡ್ತಿರೋವಂಥವ್ರು ಅಥವಾ ವರ್ಕ್ ಮಾಡ್ತಿರೋವಂಥವ್ರು, ಜೊತೆಗೆ ಈಗಿನ ಬ್ಯಾಚ್ ಇರೋರು ಕೂಡ, ಸೊ ಎಲ್ಲರೂ ಕೂಡ KTET Karnataka TET ಪರೀಕ್ಷೆನ ಮುನ್ನೋಡ್ತಾ ಇದ್ದೀರಾ. ಇದೇ ಡಿಸೆಂಬರ್ 7ನೇ ತಾರೀಕು TET ಎಕ್ಸಾಮ್ನ CAC cell school education department ಇಂದ ನಡೆಸಲಾಗುತ್ತೆ. ಅದು ಆಲ್ರೆಡಿ ಅರ್ಜಿ ಕರೆದಿದ್ದಾರೆ. ಇದೇ 9 ನವೆಂಬರ್ಗೆ ಅರ್ಜಿ ತುಂಬಲಿಕ್ಕೆ ಕೊನೆ ದಿನಾಂಕ ಇದೆ. ಎಲ್ಲರೂ ಕೂಡ ವರ್ಕ್ ಮಾಡ್ತಿರೋರು ಅಥವಾ ಕಾಲೇಜಿಗೆ ಹೋಗ್ತಿರೋರು ಕೂಡ, ಸರ್ ನನಗೆ ಸಮಯ ಸಿಗ್ತಿಲ್ಲ ಸರ್, ಇನ್ ಕೇವಲ ಡಿಸೆಂಬರ್ 7 ಅಂದ್ರೆ ಕಡಿಮೆ ದಿನ ಇದೆ ಸರ್, ಒಂದು 35-40 ಡೇಸ್ ಅಷ್ಟೇ ಇರುವಂಥದ್ದು. ಸೊ ನಾವು ಹೇಗೆ ಪ್ರಿಪೇರ್ ಆಗಬೇಕು ಅಂತ ತುಂಬ ಜನ ಕರೆ ಮಾಡ್ತಾ ಇದ್ರಿ. ಸೊ ಹಾಗಾಗಿ ನಾನು ನಿಮಗೆ 30 ಡೇಸ್ ಸ್ಟ್ರಾಟಜಿ ವಿಡಿಯೋನ ತೆಗೆದುಕೊ ಬಂದಿದ್ದೀನಿ. ಸೊ ಸ್ನೇಹಿತರೆ, 30 ದಿನದಲ್ಲಿ ಅಷ್ಟು ಸಿಲೆಬಸ್ ಅನ್ನ ಓದಿ ಎಕ್ಸಾಮ್ ಬರೀಲಿಕ್ಕೆ ಆಗತ್ತಾ ಅಂತ ಹೇಳಿದ್ರೆ, ಸೊ ನೀವೇ ಕೂಡ ಯೋಚನೆ ಮಾಡಿ ನೋಡಿ, ಅದು ಖಂಡಿತ ಸಾಧ್ಯವಿಲ್ಲ. ಸೊ ಹಾಗಾದ್ರೆ ನಾನು ನಿಮಗೆ ಯಾವ ರೀತಿ ಹೇಳ್ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸೊ ಸ್ನೇಹಿತರೆ, ಇದನ್ನ ಸ್ಟ್ರಾಟಜಿಯಾಗಿ ಅಂದ್ರೆ ಒಂದು ಮಾನದಂಡವನ್ನ ಇಟ್ಕೊಂಡು ಯಾವ ರೀತಿ ನಿಮ್ಮ ಸ್ಕಿಲ್, ಈಗ ನಿಮ್ಮ ಯಾವ್ದ್ರಲ್ಲಿ ಸ್ಟ್ರೆಂತ್ ಇದೆ, ಯಾವ್ದ್ರಲ್ಲಿ ವೀಕ್ನೆಸ್ ಇದೆ, ಹಾಗೆ ನಿಮ್ಮ ಸ್ಕೋರಿಂಗ್ ಸಬ್ಜೆಕ್ಟ್ ಯಾವುದು, ನಿಮ್ಮ ಸ್ಕೋರಿಂಗ್ ಫ್ಯಾಕ್ಟರ್ ಯಾವುದು ಅಂತ ನೋಡಿಕೊಂಡು, ಸೊ ಸ್ವಲ್ಪ ಸ್ಮಾರ್ಟ್ ಮೂವ್ ರೀತಿ ನಾವು ಪ್ರಿಪೇರ್ ಮಾಡಿದ್ರಿ ಅಂತ ಆಯ್ತು ಅಂದ್ರೆ ನೀವು ಪಕ್ಕ ಎಕ್ಸಾಮ್ಸ್ ಅನ್ನ ಪಾಸ್ ಮಾಡ್ಬೋದು. ಸುಮಾರು ಜನ ಟಾಪ್ ಸ್ಕೋರ್ ಮಾಡೋಕ್ಕೆ ಕೂಡ ಕಾಯ್ತಾ ಇದ್ದೀರಾ. ಅಂದ್ರೆ ಸರ್ ನಾನು ಪಾಸ್ ಕ್ವಾಲಿಫೈ ಆಗಿದ್ದೀನಿ, ಬಟ್ ಈ ಸರಿ ಸ್ಕೋರ್ ಜಾಸ್ತಿ ಮಾಡ್ಬೇಕು ಸರ್, 100+ ಅಲ್ಲ 120+ ಸ್ಕೋರ್ ಮಾಡ್ಬೇಕು ಸರ್, ಏನ್ ಮಾಡಬೇಕು ಈಗ 30 ಡೇಸ್ಗೆ ಒಂದು ರಿವಿಷನ್ ಪ್ಲಾನ್ ಅನ್ನ ಹೇಳ್ಕೊಡಿ ಅಂತ ಸುಮಾರು ಜನ ಕೇಳ್ತಾ ಇದ್ರಿ. ಸೊ ಅದೇ ನಿಟ್ಟಿನಲ್ಲಿ ನಾನು ನಿಮಗೆ ಈ ವಿಡಿಯೋ ಜೊತೆ ಬಂದಿದ್ದೀನಿ. ಸೊ ಸ್ನೇಹಿತರೆ, ಇದು ವರ್ಕ್ ಆಗತ್ತಾ ಅಂತ ಅಂದ್ರೆ, ಸೊ ಸ್ನೇಹಿತರೆ, ಇದು ಇಂಡಿವಿಜುವಲ್ ಮೇಲೆ ಡಿಪೆಂಡ್ ಇರುತ್ತೆ. ಸೊ ನಿಮ್ಮ ಎಫರ್ಟ್ ಕೂಡ ಕೇಳುತ್ತೆ ನೋಡಿ, ಎರಡು ಕೈಯಿಂದ ಚಪ್ಪಾಳೆ ಇರೋದ್ರಿಂದ. ಸೊ ಈ ಸ್ಟ್ರಾಟಜಿಯನ್ನ ಹಿನ್ನೆಲೆಯಾಗಿ ಇಟ್ಕೊಂಡು 80-90% ನಿಮ್ಮ ಒಂದು ಪರಿಶ್ರಮದಲ್ಲೇ ಈ ಸ್ಟ್ರಾಟಜಿ ವರ್ಕ್ ಆಗುವಂಥದ್ದು. ಯಾಕಂತಂದ್ರೆ ನೀವು ಬರೀ ಜಿಮ್ಮಿಗೆ ಏನೋ ಹಣ ಪಾವತಿ ಮಾಡಿದ ತಕ್ಷಣ ನೀವು ತೆಳ್ಳಗಾಗೋದಿಲ್ಲ, ನೀವು ಡೈಲಿ ಹೋಗಿ ಜಿಮ್ ಮಾಡಿದ್ರೆ ಮಾತ್ರನೇ ನೀವು ತೆಳ್ಳಗಾಗೋದು. ಸೊ ಹಾಗೇನೆ ಇದು ಕೂಡ ನೀವು ಸ್ಟ್ರಾಟಜಿ ಟೈಮ್ ಟೇಬಲ್ ಹಾಕೊಂಡ ತಕ್ಷಣ, ಈ ವಿಡಿಯೋನ ನೋಡಿದ ತಕ್ಷಣ ನೀವು ಟಾಪ್ ಸ್ಕೋರ್ ಮಾಡೋದಿಲ್ಲ, ಇದಕ್ಕೆ ಇದೇ ರೀತಿ ವರ್ಕ್ ಅನ್ನ ಕೂಡ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಯಾರು ವರ್ಕ್ ಮಾಡ್ತಾ ಇದ್ದೀರಾ, ಕಾಲೇಜ್ ಸ್ಟೂಡೆಂಟ್ಸ್ ಇದ್ದೀರಾ, ಡೈಲಿ ಮೀಸಲಿಡಿ ಅಟ್ಲೀಸ್ಟ್ 3 ರಿಂದ 4 ಅವರ್ ಈ ಡಿಸೆಂಬರ್ 7ನೇ ತಾರೀಕು ತನಕ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಒಂದು ಡಿಸಿಪ್ಲಿನ್ಡ್ ಮ್ಯಾನರ್ನಲ್ಲಿ ವೀಕೆಂಡ್ಸ್ಗಳಲ್ಲಿ ಹೆಚ್ಚುವರಿ ಸಮಯವನ್ನು ಕೊಟ್ಕೊಂಡು, ಸೊ ಎಲ್ಲದಕ್ಕೂ ಕೂಡ ಸ್ವಲ್ಪ ಸಮಯವನ್ನು ಹೆಚ್ಚು ಮೀಸಲಿಡಿ, ಸ್ವಲ್ಪ ಪರಿಶ್ರಮ ಹಾಕಿ. ಯಾಕೆ ನಾನು ಇಷ್ಟು ಇಂಪಾರ್ಟೆನ್ಸ್ ಕೊಟ್ಟು ಹೇಳ್ತಾ ಇದ್ದೀನಿ ಅಂತಂದ್ರೆ, ಸೊ ಈಗ ನಮ್ಮ ಶಿಕ್ಷಣ ಮಂತ್ರಿ ಹೇಳಿರೋ ರೀತಿ ಈಗ ನವೆಂಬರ್ ಡಿಸೆಂಬರ್ನಲ್ಲಿ TET ಅನ್ನ ಮಾಡಿ ಮುಂದಿನ ವರ್ಷ ಮಾರ್ಚ್ ಏಪ್ರಿಲ್ನಲ್ಲಿ ಏನು GPSTR ಅಥವಾ HSTR ನೇಮಕಾತಿಯನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಕೂಡ ನಿಮಗಿದು ಮೋಸ್ಟ್ ಇಂಪಾರ್ಟೆಂಟ್ ಎಕ್ಸಾಮ್ ಆಗುತ್ತೆ. ಸೊ ಹಾಗಾಗಿನೇ ಇದಕ್ಕೆ ಸ್ಟ್ರಾಟಜಿ ವಿಡಿಯೋನ ತೆಗೆದುಕೊಬಂದಿನಿ. ಸೊ ಸ್ನೇಹಿತರೆ, ಈ ವಿಡಿಯೋದಲ್ಲಿ ತುಂಬಾ ಸಿಲೆಬಸ್ ಇರೋದ್ರಿಂದ ನಾನು ಎರಡೂ ಮೆಥಡಾಲಜಿ ಅವರಿಗೆ ಹೇಳಲಿಕ್ಕೆ ಸಾಕಾಗೋದಿಲ್ಲ. ಸೊ ಹಾಗಾಗಿ ಸೋಷಿಯಲ್ ಸೈನ್ಸ್ ಅಥವಾ ಏನು ಸಮಾಜ ವಿಜ್ಞಾನ ಅಂತ ಕರಿತೀವಿ, ಸೊ ಅವ್ರಿಗೆ ಸೊ ಆ ಮೆಥಡಾಲಜಿ ಅವರಿಗೆ ಮಾತ್ರ ಈ ವಿಡಿಯೋದಲ್ಲಿ ಇರ್ತೀನಿ. ಬಟ್ ನಿಮಗೆ ಮೂರು ಸಬ್ಜೆಕ್ಟ್ಸ್ ಕಾಮನ್ ಇರೋದ್ರಿಂದ ಲ್ಯಾಂಗ್ವೇಜ್ 1, ಲ್ಯಾಂಗ್ವೇಜ್ 2 ಮತ್ತು ಏನು ಚೈಲ್ಡ್ ಡೆವಲಪ್ಮೆಂಟ್ ಆ್ಯಂಡ್ ಪೆಡಾಗಜಿ ಅಂತ ಕರಿತೀವಿ. ಸೊ ಆ ಮೂರು ಸಬ್ಜೆಕ್ಟ್ ಕಾಮನ್ ಇರೋದ್ರಿಂದ ಆ ಮೂರು ಸಬ್ಜೆಕ್ಟ್ ಎಲ್ಲರಿಗೂ ಕೂಡ ಸೇಮ್ ಇದೆ. ಆ ಮೆಥಡಾಲಜಿ 60 ಕ್ವಶನ್ಸ್ಗೆ ಈ ವಿಡಿಯೋದಲ್ಲಿ ಕೇವಲ ಸೋಷಿಯಲ್ ಅವರಿಗೆ ಹೇಳ್ತೇನೆ. ಸೊ ಮುಂದಿನ ವಿಡಿಯೋಗಳಲ್ಲಿ ಸೈನ್ಸ್ ಆ್ಯಂಡ್ ಮ್ಯಾಥಮೆಟಿಕ್ಸ್ ಅವರಿಗೆ ಕೂಡ ಹೇಳ್ತೇನೆ. ಬಟ್ ಅಟ್ಲೀಸ್ಟ್ ಉಳಿದವರು ಕೂಡ ಅರ್ಧ ವಿಡಿಯೋ ತನಕನಾದ್ರೂ ಈ ವಿಡಿಯೋನ ಸಂಪೂರ್ಣವಾಗಿ ನೋಡ್ಬೋದು ಅಂತ ಹೇಳ್ತಾ, ಸೊ ಸ್ನೇಹಿತರೆ ಶುರು ಮಾಡೋಣ. ಸೊ ಅದಕ್ಕೂ ಮುಂಚೆ ನೀವು ಕರೆಕ್ಟಾಗಿ ಏನು ನೋಡಿ ಸ್ಟ್ರಾಟಜಿಯನ್ನು ಮಾಡೋದು ಹೇಗೆ ಅಂತಂದ್ರೆ, ಏನು ಇಂಥ ಇದು ದೊಡ್ಡ ಒಂದು ಸ್ಕಿಲ್ ಏನಿಲ್ಲ ಸ್ನೇಹಿತರೆ, ಇದು ಕೇವಲ ನಿಮಗೆ ಏನಿದೆ, ಏನು ಗುರಿ ಏನಿದೆ, ಆ ಗುರಿಗೆ ಏನು ತಲುಪಬೇಕು, ಆ ತಲುಪಕ್ಕೆ ನಮಗೆ ಎಷ್ಟು ಹೆಜ್ಜೆ ಇದೆ, ಅಂದರೆ ಎಷ್ಟು ದಿನಗಳಿದೆ, ಅದನ್ನು ನೋಡಿಕೊಂಡು ನಮಗೆ ಸಂಪೂರ್ಣವಾಗಿ ಬರೋ ರೀತಿ ನಾವು ಅದನ್ನು ತಯಾರು ಮಾಡುವಂಥದ್ದಷ್ಟೇ. ಸೊ ನಿಮಗೆ ಸಿಲೆಬಸ್ ಅಥವಾ ಎಕ್ಸಾಮ್ ಪ್ಯಾಟರ್ನ್ ನಿಮಗೆ ಪಕ್ಕಾ ಗೊತ್ತಿದೆ ಅನ್ಕೊಂತೀನಿ. ನೋಡಿ ಇನ್ನೊಂದ್ಸರಿ ತೋರಿಸ್ತಾ ಇದ್ದೀನಿ. ಪೇಪರ್ 1 1ರಿಂದ 5ನೇ ತರಗತಿ ಬೋಧಿಸುವ ಶಿಕ್ಷಕರಿಗೆ ಒಂದು ಭಾಷೆಗೆ 30 ಪ್ರಶ್ನೆ, ಇನ್ನೊಂದು ಭಾಷೆ 30 ಪ್ರಶ್ನೆ. ಶಿಶು ವಿಕಸನ ಮತ್ತು ಬೋಧನಾ ಕ್ರಮ ಅಂತ ಏನು ಕರಿತೀವಲ್ವಾ, ಇದು ಕಡ್ಡಾಯವಾಗಿ 30 ಕ್ವಶನ್ ಇರುತ್ತೆ. ಹಾಗೆ mathematics 30 question irrespective of methodology ಇರುತ್ತೆ. ಪರಿಸರ ಅಧ್ಯಯನ ಕಂಪಲ್ಸರಿ ಇರ್ರೆಸ್ಪೆಕ್ಟಿವ್ ಆಫ್ ಮೆಥಡಾಲಜಿ ಇರುತ್ತೆ ಪೇಪರ್ 1ಗೆ. ಸೊ ಸುಮಾರು ಜನ PUCಯಲ್ಲಿ 50% ತೆಗೆದಿರಬೇಕು, D.Ed R B.Ed ಮಾಡಿರಬೇಕು. ಸೊ ಇದನ್ನು ನಿಮಗೆ ಕಂಪಲ್ಸರಿ ಇದೆ. ಇನ್ನು ಅಂಧ ವಿದ್ಯಾರ್ಥಿಗಳಿಗೆ ಸೋಷಿಯಲ್ ಸೈನ್ಸ್ ಇರುತ್ತೆ, ಹಾಗಾಗಿ ಆ ಮೆಥಡಾಲಜಿಯನ್ನು ಕೂಡ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. 150 ಕ್ವಶನ್ಸ್ 150 ಮಾರ್ಕ್ಸಿಗೆ ಇರುತ್ತೆ. 60% ಆಫ್ the marks ಯಾರಿಗೆ? ಜನರಲ್ ಕ್ಯಾಟಗರಿ ಅವರಿಗೆ. ಹಾಗೆ 55% ಆಫ್ the marks ಯಾರಿಗೆ? SC ST ಇವರಿಗೆ ಅಂತದ್ದು. ಸೊ ಹಾಗಾಗಿ ನೀವು ಅಟ್ಲೀಸ್ಟ್ ನೀವು ಬರೀ ಕ್ವಾಲಿಫೈ ಆದರೆ ಈ ಒಂದು ಎಕ್ಸಾಮ್ಗೆ ಅಷ್ಟು ನಿಮಗೆ ಅರ್ಹತೆ ಸಿಗ್ಬೋದು. ಬಟ್ ಏನಂತಂದರೆ ಸ್ವಲ್ಪ ಕಡಿಮೆ ಪ್ರಯತ್ನ ಆಗುತ್ತೆ. ನೀವು ಹೆಚ್ಚುವರಿ ಮಾರ್ಕ್ಸ್ ಅಂತ ತೆಗಿಲಿಕ್ಕೆ ಅವಕಾಶವನ್ನು ನೋಡಬೇಕು. ಯಾವತ್ತೂ ಕೂಡ ಕಟ್ ಆಫ್ನ ನೋಡಬಾರ್ದು, ಅದಕ್ಕಿಂತ ಮೇಲೆ ಸ್ಕೋರ್ ಮಾಡಲಿಕ್ಕೆ ನೋಡಬೇಕಾಗತ್ತೆ. ಇನ್ನು ಪೇಪರ್ 2ಗೆ ಹೇಳೋದಾದರೆ ಅಗೇನ್ ಲ್ಯಾಂಗ್ವೇಜ್ 1 ಲ್ಯಾಂಗ್ವೇಜ್ 2 ಇದೆ. ಅಗೇನ್ ಶಿಶು ವಿಕಸನ ಮತ್ತು ಬೋಧನಾ ಕ್ರಮ ಇರುವಂಥದ್ದು. ಇಲ್ಲಿ ಮೆಥಡಾಲಜಿ ಚೇಂಜ್ ಆಗುತ್ತೆ. ಸೈನ್ಸ್ ಆ್ಯಂಡ್ ಮ್ಯಾಥಮೆಟಿಕ್ಸ್ ಇರೋರು ಗಣಿತ ಮತ್ತು ವಿಜ್ಞಾನ ಬರೀತಾರೆ, ಸೋಷಿಯಲ್ ಇರೋಂಥವ್ರು ಸೋಷಿಯಲ್ ಬರೀತಾರೆ ಅಂತ ಹೇಳ್ಬಿಟ್ಟು. ಓಕೆ ಸ್ನೇಹಿತರೆ, ಈ 30 ಡೇಸ್ನ ಹೇಗೆ ಪ್ಲಾನ್ ಮಾಡ್ಬೋದು ಅಂತ ಹೇಳ್ಬಿಟ್ರೆ, ಸೊ ಸ್ನೇಹಿತರೆ 15 15 ಡೇಸ್ ಥರ ಎರಡು ಸ್ಲಾಟನ್ನಾದ್ರೂ ಮಾಡ್ಕೊಳ್ಳಿ, ಅಥವಾ 10 10 ಡೇಸ್ ಥರ ಮೂರು ಸ್ಲಾಟ್ ಆದರೂ ಮಾಡ್ಕೊಳ್ಳಿ, ಅಥವಾ 6 6 ಡೇಸ್ ಥರ 5 ಸ್ಲಾಟ್ ಆದರೂ ಮಾಡ್ಕೊಳ್ಳಿ. ಅಂದರೆ ನಾನು ನಿಮಗೆ ಯಾವ ಥರ ಹೇಳ್ತಾ ಇದ್ದೀನಿ ಅಂದರೆ, ನೀವು ಆಲ್ರೆಡಿ ತಯಾರು ಮಾಡ್ತಾ ಇದ್ದು, ನೀವು ಆಲ್ರೆಡಿ ಲೈಬ್ರರಿ ಮಾಡಿ ಓದ್ತಾ ಇದ್ದೀರಾ ಅಥವಾ ಕೋಚಿಂಗ್ನ ತೆಗೆದುಕೊಂಡಿದ್ದೀರಾ, ಸೊ ನಿಮ್ಗೆ ಜಸ್ಟ್ ಬ್ರಷ್ ಅಪ್ ಆಗಬೇಕಂತ ಇದ್ದವರು 15 ದಿನಗಳ ಎರಡುನಾದರೂ ಮಾಡ್ಕೊಳ್ಬೋದು ಈ 30 ದಿನನ. ಅಥವಾ ಸರ್ ಇನ್ನು ಸ್ವಲ್ಪ ಪ್ರಿಪ್ರೇಷನ್ ಬೇಕು ಸರ್, ನಾನು ಟೀಚಿಂಗ್ ಮಾಡ್ತಾ ಇದ್ದೀನಿ ಅಥವಾ ನಾನು ಕಾಲೇಜಿಗೆ ಹೋಗ್ತಾ ಇದ್ದೀನಿ ಅಂದರೆ 10 ಡೇಸ್ದು 3 ಸ್ಲಾಟ್ ಆದರೂ ಆಯಿತು. ಅಥವಾ ಹೊಸದಾಗಿ ಪ್ರಿಪೇರ್ ಆಗ್ತಾ ಇದ್ದೀನಿ ಸರ್, ಏನೂ ಗೊತ್ತಿಲ್ಲ, ನೀವು ಹೇಳ್ದಂಗೆ ಕೇಳ್ತೀನಿ ಸರ್ ಅಂತಂದರೆ 5 ದಿನಗಳ 6 ಸ್ಲಾಟ್ ಆದರೂ ಆಯಿತು. ಸೊ ಒಟ್ಟಾರೆ 30 ದಿನ ನೀವು ಕಂಟಿನ್ಯೂಸ್ ಆಗಿ ಈ ಥರ ಸ್ಟ್ರಾಟಜೈಸ್ ಮಾಡೇ ಓದಬೇಕಾಗತ್ತೆ. ಸೊ ಈ ಥರ 30 ಡೇಸನ್ನು ನೀವು ಡಿವೈಡ್ ಮಾಡ್ಕೊಂಡ್ಮೇಲೆ ಏನು ಮಾಡಬೇಕು?
ಓಕೆ, 30 ಡೇಸನ್ನು ಡಿವೈಡ್ ಮಾಡ್ಕೊಂಡ್ರಿ, ನಿಮ್ಮ ಒಂದು ಅಬಿಲಿಟಿ ತಕ್ಕಂಗೆ ಡಿವೈಡ್ ಮಾಡ್ಕೊಂಡಿದ್ದೀರಾ. ಈಗ ಹೇಗೆ ಓದಬೇಕು ಅಂತಂದರೆ ನೋಡಿ ಸ್ನೇಹಿತರೆ, ನಮಗೆ ಲ್ಯಾಂಗ್ವೇಜ್ 1 ಇದೆ, ಲ್ಯಾಂಗ್ವೇಜ್ 2 ಇದೆ, ಆಯಿತಾ? ಎರಡು ಲ್ಯಾಂಗ್ವೇಜ್ ಇದೆ, ಎರಡೂ ಕೂಡ 30 30 ಮಾರ್ಕ್ಸಿಗಿದೆ. ನೀವು ಯಾವಾಗಲೂ ಕೂಡ ಲ್ಯಾಂಗ್ವೇಜ್ನಲ್ಲಿ TETಗೆ ಸಂಬಂಧಪಟ್ಟಾಗ ಯಾವಾಗಲೂ ಕೂಡ ಈಸಿ ಇರುತ್ತೆ. ಸೊ ಲ್ಯಾಂಗ್ವೇಜ್ 1ನ 30 ಕ್ವಶನ್, ಲ್ಯಾಂಗ್ವೇಜ್ 2ನ 30 ಕ್ವಶನ್, ಒಟ್ಟಾರೆ 60ಗೆ ಔಟ್ ಆಫ್ 60ಯನ್ನು ತೆಗಿಲಿಕ್ಕೆ ಪ್ರಯತ್ನ ಮಾಡಬೇಕು. ಆ ನಿಟ್ಟಿನಲ್ಲೇ ತಯಾರಿಯನ್ನು ನಡೆಸಬೇಕು. ಒಂದು, ಈಗ ಚೈಲ್ಡ್ ಸೈಕಾಲಜಿ ಏನಿದೆ 30 ಕ್ವಶನ್ಸ್ ಇದೆ. ಇದು ಸ್ವಲ್ಪ ಸಿಲೆಬಸ್ ಜಾಸ್ತಿ ಇರೋದ್ರಿಂದ, ಹಾಗೆ ನೀವು B.Ed ಇದನ್ನು ಓದಿರ್ತೀರಾ, ಬಟ್ ಸ್ಟಿಲ್ ಏನೋ ಇದು ಸ್ವಲ್ಪ ಕಷ್ಟ ಆಗೋದ್ರಿಂದ ಇದರಲ್ಲಿ at least half of the marks 15 out of 30 ತೆಗಿಲಿಕ್ಕಾದ್ರೂ ಪ್ರಯತ್ನ ಮಾಡಬೇಕು. ಇನ್ನು ನಿಮ್ಮ ಮೆಥಡಾಲಜಿಗೆ ಬಂತು ಅಂತಂದ್ರೆ 60 ಕ್ವಶನ್ಸ್ ಇರುತ್ತೆ ನಿಮ್ಮ ಮೆಥಡಾಲಜಿಯಲ್ಲಿ. ಆ 60ಯಲ್ಲಿ ಪೇಪರ್ ಟಫ್ ಬರ್ಬೋದು. ಯಾಕಂತಂದ್ರೆ 2023-24ನೇ ಸಾಲು ಅಂದ್ರೆ ಲಾಸ್ಟ್ ಒಂದು 2-3 ಪೇಪರ್ ನೀವು ನೋಡಿದ ತಕ್ಷಣ ಟಫ್ ಮಾಡ್ತಾ ಬರ್ತಾ ಇದ್ದಾರೆ. ಜಸ್ಟ್ not only school ಮಟ್ಟದಲ್ಲ, ಎಕ್ಸಾಮ್ ಆ ನೋಟಿಫಿಕೇಶನ್ ಅಲ್ಲಿ ಕೂಡ ಕೊಟ್ಬಿಟ್ಟಿದ್ದಾರೆ, ನಾವು PU ಮಟ್ಟದ ತನಕ ಕೂಡ ನಾವು ಕೇಳ್ಬೋದು ಅಂತ. ಸೊ ಟಫ್ ಮಾಡ್ತಾರೆ ಅಂತಾನೆ ಅನ್ಕೋಣ. ಆದ್ರೂ ಕೂಡ ಅಟ್ಲೀಸ್ಟ್ 35 ಮಾರ್ಕ್ಸ್ ಆದ್ರೂ ನೀವು ಸ್ಕೋರ್ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು ಈ ಒಂದು ಪೇಪರ್ನಲ್ಲಿ. ಸೊ 35 ಮಾರ್ಕ್ಸ್ ಆದ್ರೂ ನೀವು ಟಾರ್ಗೆಟ್ ಅನ್ನ ಮಾಡಬೇಕು. ಸೊ 35 + 15 50, 50 + 60 110 ಮಾರ್ಕ್ಸನ್ನು ನೀವು ಕೇವಲ ಸ್ವಲ್ಪ ಪರಿಶ್ರಮದಿಂದಾನೇ ತೆಗೆದುಕೊಳ್ಬೋದು ಸ್ನೇಹಿತರೆ. ಸೊ ಇದು ಒಂದು ನಿಮಗೆ ಮಾರ್ಕ್ಸ್ ಡಿವಿಷನ್ ಗೊತ್ತಾಗಿದೆ ಅಲ್ವಾ? ಈಗ ನಿಮಗೆ ಎಷ್ಟು ದಿನ ಇದೆ ಅಂತ ಗೊತ್ತಾಗಿದೆ, ಯಾವ ಸ್ಲಾಟಲ್ಲಿ ನೀವು ಓದ್ತೀರಾ ಅನ್ನೋದು ನೀವು ಡಿವೈಡ್ ಮಾಡ್ಕೊಳ್ತಿದ್ದೀರಾ, ಜೊತೆಗೆ ಯಾವ್ದ್ಯಾವ್ದನ್ನ ಫೋಕಸ್ ಮಾಡಿ ಓದ್ಬೇಕಂತ ನೀವು ಡಿವೈಡ್ ಮಾಡ್ಕೊಂಡಿದ್ದೀರಾ. ಸೊ ಈಗ ಗೊತ್ತಾಗಿದೆ. ಸೊ ಈಗ ಇಲ್ಲಿ ಸರ್ 60ಕ್ಕೆ 60 ಯಾವತ್ತೂ ಬರೋದೇ ಇಲ್ಲ ಸರ್, ನಮಗೆ ಲ್ಯಾಂಗ್ವೇಜಲ್ಲಿ ಎಲ್ಲಾದರೂ ಒಂದು ಕಡೆ ಮಿಸ್ ಆಗುತ್ತೆ ಅಂದರೆ ನೀವು ಬೇರೆ ಸಬ್ಜೆಕ್ಟ್ಸ್ನಲ್ಲಿ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ಬೋದು. ಈ ಥರ ಒಟ್ಟಾರೆ ನೀವು 120 120ಯನ್ನು ನೀವು ಬರೀಬೇಕು. ಏನಂತಂದರೆ ನೀವು ಅದನ್ನೇ ನೀವು ಕನ್ವರ್ಸ್ತಾ ಇರಬೇಕು, ಅಂದರೆ ಅಷ್ಟು ನಿಮಗೆ ಇನ್ವಾಲ್ವ್ ಆಗಿರಬೇಕು ನೀವು ಆ ಮಾರ್ಕ್ಸನ್ನು ತೆಗಿಲಿಕ್ಕೆ. ಈಗ ಸ್ಲಾಟ್ ಡಿವೈಡ್ ಮಾಡಿದ್ರೆ ಯಾವ್ದಾದ್ರಲ್ಲಿ ಸ್ಕೋರ್ ಮಾಡ್ಬೇಕನ್ನೋದು ಗೊತ್ತಾಗಿದೆ. ಹೇಗೆ ಮಾಡೋದು ಸರ್ ಅಂತಂದರೆ ನೋಡಿ ಸ್ನೇಹಿತರೆ, ನಮ್ಮ ಅಚೀವರ್ಸ್ ಸಂಸ್ಥೆಯ ಟೆಲಿಗ್ರಾಮ್ ಚಾನಲ್ ಇದೆ ಅಧಿಕೃತವಾಗಿ, ಅಚೀವರ್ಸ್ ಸಂಸ್ಥೆಯ ಅಧಿಕೃತ ವಾಟ್ಸ್ಆ್ಯಪ್ ಚಾನಲ್ ಇದೆ. ಸೊ ಈ ಒಂದು ಚಾನಲ್ನಲ್ಲಿ ನಾನು ನಿಮಗೆ ಕಳೆದ 2012ರಿಂದ ಈ ವರ್ಷದ ತನಕನೂ 2024ರ ತನಕನೂ ಕೂಡ ಮುಂಚೆ ಆದಂತಹ TET ಪ್ರಶ್ನೆ ಪತ್ರಿಕೆಗಳನ್ನು ನಿಮಗೆ ಫಾರ್ವರ್ಡ್ ಮಾಡಿರ್ತೀನಿ. ಯಾವುದರಲ್ಲಿ? ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ. ನೀವು ಆ ಒಂದು ಅಟ್ಲೀಸ್ಟ್ 10 ಇಯರ್ಸ್ ಪೇಪರನ್ನು ಡೌನ್ಲೋಡ್ ಮಾಡ್ಕೊಬೇಕು. 10 ಇಲ್ಲ ಅಂದರೆ 15 ಇಯರ್ಸ್ ಪೇಪರನ್ನಾದರೂ ಡೌನ್ಲೋಡ್ ಮಾಡ್ಕೊಳ್ಬೇಕು. ಡೌನ್ಲೋಡ್ ಮಾಡಾದ್ಮೇಲೆ ಏನು ಮಾಡ್ತೀರಾ, ಈಗ ನೀವು ದಿನಕ್ಕೆ ಅಟ್ಲೀಸ್ಟ್ ಒನ್ ಲ್ಯಾಂಗ್ವೇಜನ್ನು ಓದಬೇಕು, ನಿಮ್ಮ ಮೆಥಡಾಲಜಿಗೆ ನಿಮಗೆ ಅವಕಾಶ ಕೊಡಬೇಕು. ಸೊ ಈ ಥರ ಮತ್ತೆ ನೀವೇನು ಮಾಡಬೇಕು, ಅದನ್ನು ಬದಲಾವಣೆ ಮಾಡ್ಕೋಬೇಕಂದ್ರೆ ನೆಕ್ಸ್ಟ್ ಡೇ ಬೇರೆ ಲ್ಯಾಂಗ್ವೇಜ್ ಮತ್ತು ನಿಮ್ಮ ಸಬ್ಜೆಕ್ಟ್, ಇನ್ನೊಂದಿನ ಲ್ಯಾಂಗ್ವೇಜ್ ಮತ್ತು ನಿಮ್ಮ ಸೈಕಾಲಜಿ, ಈ ಥರ ನೀವು ಬದಲಾವಣೆ ಮಾಡ್ಕೊಳ್ತಾ ಓದ್ಕೊಳ್ತಾ ಹೋಗ್ಬೇಕು ಮಲ್ಟಿಪಲ್ ಡೇಸ್ನಲ್ಲಿ. ಈಗ ಯಾವ ಥರ ಓದೋದು ಸರ್ ಅಂತಂದರೆ, ಈಗ ಉದಾಹರಣೆಗೆ 2024ರ ಪ್ರಶ್ನೆ ಪತ್ರಿಕೆ ಅಥವಾ 23ರ ಪ್ರಶ್ನೆ ಪತ್ರಿಕೆಯಿಂದ ತೆಗೆದುಕೊಂಡು ನಾವು ನೋಡ್ತೀರಾ ಅಂತಂದರೆ, ಸೊ ಫಸ್ಟ್ ಏನು ಮಾಡಬೇಕು, ಆ ಪೇಪರ್ ತಗೊಳ್ಬೇಕು.
ಕನ್ನಡ ನಿಮ್ಮ ಮೊದಲನೇ ಲ್ಯಾಂಗ್ವೇಜ್ ಇದೆ ಅಂದ ತಕ್ಷಣ ಸೊ ನೀವು ಹೇಗೆ ಮಾಡ್ಬೇಕಂತಂದ್ರೆ ನೀವು ಫಸ್ಟ್ ಕಾನ್ಸೆಪ್ಟ್ ವೈಸ್ ಅನ್ನ ಕಾನ್ಸೆಪ್ಟ್ ಅನ್ನ ಐಡೆಂಟಿಫೈ ಮಾಡುವಂತ ಕೆಲಸವನ್ನ ಮಾಡ್ಬೇಕು. ಇದು ಮಾಡ್ಲಿಕ್ಕೆ ನಿಮಗೆ 10ರಿಂದ 12 ನಿಮಿಷ ಹಿಡಿಯುತ್ತೆ, ಹೌದು. ಆದ್ರೆ ಇದನ್ನ ಮಾಡಿದ್ರೆ ನಿಮಗೆ ಮುಂದೆ ಓದ್ಲಿಕ್ಕೆ ತುಂಬಾ ಸುಲಭ ಆಗೋಗುತ್ತೆ. ಕಾನ್ಸೆಪ್ಟ್ನ ಐಡೆಂಟಿಫೈ ಮಾಡೋದು ಹೇಗೆ? ಉದಾಹರಣೆಗೆ ಯಾವುದೋ ಸಮಾಸದ ರಿಲೇಟೆಡ್ ಒಂದು ಕ್ವಶನ್ ಕೇಳಿದ್ದಾರೆ. ಈ ಉದಾಹರಣೆಗೆ ಏನು ನೀಲಕಂಠ, ಇದು ಯಾವ ಸಮಾಸ ಅಂತ ಕೇಳಿದ್ದಾರೆ. ನಿಮಗೆ ಗೊತ್ತು ಇದು ಕರ್ಮಧಾರೆಯ ಸಮಾಸ. ಸೊ ಹಾಗಾದ್ರೆ ಯಾವ ಟಾಪಿಕ್ ಮೇಲೆ ಕ್ವಶನ್ ಮಾಡ್ತಾ ಇದ್ದಾರೆ? ಸಮಾಸದ ಮೇಲೆ ಕ್ವಶನ್ ಮಾಡ್ತಿದ್ದಾರೆ. ಸಮಾಸದಲ್ಲಿ ಯಾವ ಟಾಪಿಕ್ ಕ್ವಶನ್ ಮಾಡ್ತಾ ಇದ್ದಾರೆ? ಒಂದು ಎಕ್ಸಾಂಪಲ್ ಬಗ್ಗೆ ಕ್ವಶನ್ ಮಾಡ್ತಾ ಇದ್ದಾರೆ. ಸೊ ನೀವು ಆ ಥರ ಕ್ವಶನ್ ಏನು ಕಾನ್ಸೆಪ್ಟ್ ಅನ್ನ ಐಡೆಂಟಿಫೈ ಮಾಡುವಂಥದ್ದನ್ನ ಕಲಿಬೇಕಾಗತ್ತೆ. ಸೊ ಆ ಥರ ನೀವೇನ್ ಮಾಡ್ಬೇಕಾಗತ್ತೆ, ಆ ಕೊಟ್ಟಿರುವಂತಹ 30 ಕ್ವಶನ್ಸ್ ನಲ್ಲಿ ನೀವು ಓಕೆ ಮೊದಲನೇ ಕ್ವಶನ್ ಇದು, ಎರಡನೇ ಕಾನ್ಸೆಪ್ಟ್ ಇದು, ಮೂರನೇ ಕ್ವಶನ್ ನ ಕಾನ್ಸೆಪ್ಟ್ ನ ಇದು. ಸೊ ಈ ತರ ಕಾನ್ಸೆಪ್ಟ್ ವೈಸ್ ನೀವು ಡಿವೈಡ್ ಮಾಡ್ಕೋಬೇಕು. ಒಂದೊಂದ್ಸರಿ ಏನಾಗುತ್ತೆ, ಒಂದೇ ಟಾಪಿಕ್ ಇಂದ ಈಗ ಸಂಧಿಗಳ ಬಗ್ಗೆನೇ 4 ಕ್ವಶನ್ ಕೇಳ್ಬಿಟ್ಟೆ ಅಥವಾ ಛಂದಸ್ ಬಗ್ಗೆನೇ 4 ಕ್ವಶನ್ ಕೇಳ್ಬಿಟ್ಟೆ ಅಂತ ಅನ್ಕೋಣ. ಸೊ ಅವಾಗ ಏನ್ ಮಾಡ್ಬೋದು, ನೀವು ಇಲ್ಲೇ ಇಂಟು 4 ಕ್ವಶನ್ಸ್ ಆಗಿದೆ. ಸೊ ಈ ತರ ನೀವು ಐಡೆಂಟಿಫೈ ಮಾಡಬೇಕು. ಸೊ ಡೈಲಿ ತಗೊಳ್ತೀರಾ ಪೇಪರ್ನ, ಕಾನ್ಸೆಪ್ಟ್ನ ಐಡೆಂಟಿಫೈ ಮಾಡ್ತೀರಾ. ಇದು ಯಾಕೆ ಇಂಪಾರ್ಟೆಂಟ್ ಅಂದ್ರೆ ನೆಕ್ಸ್ಟ್ ನೀವು ಕಾನ್ಸೆಪ್ಟ್ ಅನ್ನ ತಿಳ್ಕೊಂಡ್ಮೇಲೆ ಆ ಕಾನ್ಸೆಪ್ಟ್ ನಿಮಗೆ ಬರುತ್ತಾ, ಚೆನ್ನಾಗಿ ಬರುತ್ತಾ, ಆ ಕ್ವಶನ್ ನಿಮಗೆ ಈಸಿ ಅನ್ಸಿತ್ತಾ, ಅಟೆಂಡ್ ಮಾಡಬಹುದಾಗಿತ್ತಾ, ಇಲ್ಲ ಕಷ್ಟ ಇದೆಯಾ, ಇನ್ನೂ ಓದ್ಬೇಕಾ ಅನ್ನೋದು ನೀವು ಕಂಡಿಡ್ಕೊಳ್ತೀರಾ. ಸೊ ಒನ್ಸ್ ನೀವು ಅದನ್ನ ಕಂಡಿಡ್ಕೊಂಡ್ಮೇಲೆ ಆ ಪರ್ಟಿಕ್ಯುಲರ್ ಯಾವ್ದು ಹೆಚ್ಚುವರಿ ವೇಟೇಜ್ ಅನ್ನ ಕೊಟ್ಟಿದ್ದಾರೆ ಆ ಪರ್ಟಿಕ್ಯುಲರ್ ಕಾನ್ಸೆಪ್ಟ್ ಅನ್ನ ನೀವೇನ್ ಮಾಡ್ಬೇಕಾಗತ್ತೆ, ಈಗ ನೀವು ಸರ್ ಅಲ್ಲಿ ಬುಕ್ಸ್ ಕೊಟ್ಟಿದ್ದಾರೆ, ಬುಕ್ ಲಿಸ್ಟ್ ಕೊಟ್ಟಿದ್ದಾರೆ, ಅವೆಲ್ಲ ಬುಕ್ ಲಿಸ್ಟೇ ಸಿಗ್ತಾ ಇಲ್ಲ ಸರ್, ಆ ಬುಕ್ ಎಲ್ಲಿ ಹುಡುಕ್ಬೇಕು ಸರ್, ಯಾವ ವೆಬ್ಸೈಟ್ ಹೇಳಿ ಸರ್ ಅಂತ ನೀವು ಕೇಳ್ತಾ ಇದ್ರಿ. ಸೊ ಸ್ನೇಹಿತರೆ, ಈಗ ನೀವು ಪುಸ್ತಕನ ಹುಡ್ಕೊಂಡು ಆ ಪುಸ್ತಕನ ತರಿಸ್ಕೊಂಡು ಆ ಪುಸ್ತಕನ ಓದ್ಕೊಂಡು ಮಾಡೋಷ್ಟು ಸಮಯ ಇಲ್ಲ ಸ್ನೇಹಿತರೆ. ಸೊ ಹಾಗಾಗಿ ನಾನು ಈ ಸ್ಟ್ರಾಟಜಿಯನ್ನ ಹೇಳ್ತಾ ಇರೋದು. ಏನಪ್ಪ ಸ್ಟ್ರಾಟಜಿ ಅಂದ್ರೆ ಆ ಕಾನ್ಸೆಪ್ಟ್ನ ಐಡೆಂಟಿಫೈ ಮಾಡಿ, ಆ ಕಾನ್ಸೆಪ್ಟ್ ನಿಮ್ಮ ಹತ್ರ ಇರೋ ಪುಸ್ತಕನೇ ಏನು ನೋಡಿ, ಸ್ಕೂಲ್ ಪುಸ್ತಕ ಎಲ್ಲರ ಹತ್ರನೂ ಇರುತ್ತಾ, ಸೊ ಅಥವಾ ನೀವು ಯಾವುದೋ ಒಂದು ಆಲ್ರೆಡಿ ಗ್ರಾಮರ್ ನೋಟ್ಸ್ ಅನ್ನ ಮಾಡ್ಕೊಂಡಿರ್ತೀರಾ. ಸೊ ಆ ಪರ್ಟಿಕ್ಯುಲರ್ ನೋಟ್ಸ್ನಲ್ಲೇ ಓದ್ಕೊಳ್ಳಿ, ಪರವಾಗಿಲ್ಲ, ಬಟ್ ಆ ಕಾನ್ಸೆಪ್ಟ್ ಅನ್ನ ಸ್ಟ್ರಾಂಗ್ ಮಾಡ್ಕೊಳ್ತಾ ಹೋಗ್ಬೇಕು. ಇಲ್ಲಿ ನೋಡಿ, ಆಸ್ ಅ ಟೀಚರ್ ನಿಮಗೆ ಕಾನ್ಸೆಪ್ಚುಯಲ್ ಕ್ಲಾರಿಟಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಸೊ ಹಾಗಾಗಿ ಅದನ್ನೇ ಟೆಸ್ಟ್ ಮಾಡ್ತಾರೆ ಕೂಡ, ಹಾಗಾಗಿ ಅದನ್ನೇ ತರ ನೀವು ತಯಾರು ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಈ ರೀತಿ ನೀವು ಮಾಡ್ಕೊಳ್ತಾ ಹೋಗ್ಬೇಕಾಗತ್ತೆ. ಸೊ ನಾನು ಹೇಳ್ದಂಗೆ ಡೈಲಿ ಒಂದು ಏನು ನಿಮ್ಮ ಲ್ಯಾಂಗ್ವೇಜ್, ಡೈಲಿ ನಿಮ್ಮ ಮೆಥಡಾಲಜಿದೊಂದು. ಸೊ ಈ ಥರ ಡೈಲಿ ನೀವು ಶಫಲ್ ಮಾಡ್ಕೊತಾ ಎಕ್ಸ್ಚೇಂಜ್ ಮಾಡ್ಕೊಳ್ತಾ ಓದ್ಕೋತಾ ಹೋಗ್ಬೇಕಾಗತ್ತೆ. ಈಗ ಒನ್ಸ್ ನೀವು ಆ ಕಾನ್ಸೆಪ್ಟನ್ನು ಸರ್ ಒಂದೊಂದು ಕಾನ್ಸೆಪ್ಟು ಯಾವ ಕ್ವಶನ್ ಅಂತಾನೆ ಗೊತ್ತಾಗ್ತಿಲ್ಲ ಅಂದಾಗ ನೀವೇನು ಮಾಡ್ಬೋದು ಅಂದರೆ ಆ KTET notification ಪಕ್ಕಾನೆ ಸಿಲೆಬಸ್ ಅಂತ ಅಧಿಕೃತ ಏನು ಕೊಟ್ಟಿದ್ದಾನೆ ಆ ಸಿಲೆಬಸ್ ಒಂದು ಇದು ಕೊಟ್ಟಿದ್ದಾನೆ, ಏನು PDF ಕೊಟ್ಟಿದ್ದಾನೆ, ಅದನ್ನು ಕೂಡ ನಾನು ತೆತ್ಕೊಬಂದಿದ್ದೀನಿ, ಅದನ್ನು ತೋರಿಸ್ತೀನಿ. ಉದಾಹರಣೆಗೆ ಲ್ಯಾಂಗ್ವೇಜ್ 1 ನೀವು ಕನ್ನಡ ತೆಗೆದುಕೊಳ್ಳೋದಾದ್ರೆ ಮಾತ್ರ ಇದನ್ನು ನೋಡಿ. ಸೊ ನೀವು ಲ್ಯಾಂಗ್ವೇಜ್ ಅನ್ನು ಕನ್ನಡ ತಗೊಂಡ್ರೆ 30 ಕ್ವಶನ್ 30 ಮಾರ್ಕ್ಸ್ ಇರುತ್ತೆ for both paper 1 paper 2 for both methodology ಇರುತ್ತೆ. ಸೊ ಸಿಲೆಬಸ್ ಅಲ್ಲಿ ಏನು ಕೊಟ್ಟಿದ್ದಾರೆ, ಅಧಿಕೃತ ಸಿಲೆಬಸ್ನಲ್ಲಿ ಏನು ಕೊಟ್ಟಿದ್ದಾನೆ, ಕನ್ನಡ ಭಾಷೆಯ ಉಗಮ, ಬೆಳವಣಿಗೆಯ ಹಂತಗಳು. ಸೊ ಇದ್ರ ಮೇಲೆ ಕ್ವಶನ್ ಮಾಡ್ತೀವಿ ಅಂತ ಸಿಲೆಬಸ್ ನಲ್ಲಿ ಕೊಟ್ಟಿದ್ದಾರೆ. ಇದು ಇಂಡಿಕೇಟಿವ್ ಸಿಲೆಬಸ್ ಆಗಿದ್ರೂ ಸಹ ನೀವು ಬೇಕಾದ್ರೆ ಪೇಪರ್ಸ್ ಅಲ್ಲಿ ನೋಡಿದ ತಕ್ಷಣ ಇದ್ರ ರಿಲೇಟೆಡ್ ಕನ್ನಡ ಭಾಷೆಯ ಉಗಮ ಮತ್ತು ಬೆಳವಣಿಗೆ ಹಂತಗಳಲ್ಲಿ ನಿಮಗೆ ವರ್ಣಮಾಲೆ ಬಂದ್ಬಿಡುತ್ತಲ್ವಾ. ಸೊ ಯಾವ ತರ ರಳ, ಏನು ಶಕಟರೇಫ, ಈ ತರ ಕೆಲವೊಂದು ಅಕ್ಷರಗಳು ಮಿಸ್ ಆಗಿತ್ತಲ್ವಾ. ಸೊ ಬೆಳವಣಿಗೆ ಹಂತಗಳು ಯಾವ ತರ ಆಯ್ತು ಅಥವಾ ಲಿಪಿಗಳ ಬಗ್ಗೆ ಯಾವ ತರ ಆಯ್ತು. ಸೊ ನೋಡಿ, ಅದ್ರ ಮೇಲೆ ಕ್ವಶನ್ಸ್ ನೀವು ಗಮನಿಸಬಹುದು ನೀವು ಕ್ವಶನ್ ಪೇಪರ್ಸ್ ನಲ್ಲಿ. ಸೊ ಹಾಗಾಗಿ ಈ ಒಂದು ಟಾಪಿಕ್ ಮೇಲೆ ಕೇಳ್ತಾ ಇದ್ದಾರೆ. ಜೊತೆಗೆ ಕನ್ನಡ ಸಾಹಿತ್ಯ ಚರಿತ್ರೆ, ಹಳೆಗನ್ನಡ, ನಡುಗನ್ನಡ ಮತ್ತು ಹೊಸಗನ್ನಡದ ಬಗ್ಗೆ ಕೇಳ್ತಾ ಇದ್ದಾರೆ. ಸೊ ಈ ತರ ನೀವು ವ್ಯಾಕರಣದ ಪಾರ್ಟ್ ಒಂದಿದೆ, ಸಮಾನಾರ್ಥಕ, ನಾನಾರ್ಥಕ, ವಿರುದ್ಧಾರ್ಥಕ ಪದಗಳಿದೆ, ತತ್ಸಮ ತದ್ಭವಗಳಿದಾವೆ. ಸೊ ನೀವು ಇದ್ರಲ್ಲಿ ಸ್ಟ್ರಾಂಗ್ ಇಲ್ಲ ಅಂದ್ರೆ ಸುಮಾರು ತತ್ಸಮ ತದ್ಭವಗಳನ್ನ ಕಲಿಬೇಕಾಗುತ್ತೆ. ಛಂದಸ್ಸು, ಅಲಂಕಾರ ಇದೆ. ಸೊ ಹಾಗೇನೆ ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ, ನೀವೆಲ್ಲರೂ ಕೂಡ ಏನ್ ಮಿಸ್ ಮಾಡ್ತಾ ಇದ್ದೀರಾ ಸರ್, ಇರೋ ಸಿಲೆಬಸ್ನೇ ನಾವು ಓದ್ಕೊಂಡು ಹೋಗಿದ್ದೀವಿ ಸರ್, ನಾವು ಕೂಡ ಕಾಂಪಿಟೇಟಿವ್ ಎಕ್ಸಾಮ್ ಓದ್ತಾ ಇದ್ವಿ, ಏನು ನಮ್ಗೆ ಅಂದ್ರೂ ಕೂಡ ಸ್ಕೋರ್ ಆಗಲಿಲ್ಲ ಸರ್ TET ಅಂದ್ರೆ. ಯಾಕೆ ಸ್ಕೋರ್ ಆಗಿರಲ್ಲ ಅಂದ್ರೆ ನೀವು ಸಿಲೆಬಸ್ ಅನ್ನ ಕರೆಕ್ಟಾಗಿ ನೋಡಿರೋದಿಲ್ಲ ಅಂತ. ಯಾಕಂತಂದ್ರೆ ಸಿಲೆಬಸ್ ಅಲ್ಲಿ ಕೇವಲ ಇಷ್ಟು ಮಾತ್ರ ಇಲ್ಲ ಸ್ನೇಹಿತರೆ, ಇದು ಕಾಮನ್ ಆಗಿ ಎಲ್ಲ ಎಕ್ಸಾಮ್ ಸಿಲೆಬಸ್ ಅಲ್ಲೂ ಇದೇ ಇರುತ್ತೆ. ಎಕ್ಸ್ಟ್ರಾ ಸಿಲೆಬಸ್ ಏನಿದೆ ಅಂದ್ರೆ ಬೋಧನಾ ವಿಧಾನ ಅಥವಾ ಬೋಧನಾ ಶಾಸ್ತ್ರ ನೋಡಿ ತುಂಬಾ ಇಂಪಾರ್ಟೆಂಟ್. ನಿಮ್ಮ ಮೆಥಡಾಲಜಿ ಅಥವಾ ಪೆಡಾಗಗಿ ಅಂತ ಏನ್ ಕರಿತೀವಲ್ವಾ, ನೀವು ಹೆಂಗೆ ನೀವು B.Ed ಅಲ್ಲಿ ಕಲಿಯೋದೇ ಇದನ್ನ, ನೀವು not only social ಅನ್ನ ಕಲಿಯೋದಿಲ್ಲ, ಸೋಷಲ್ನ ಹೇಗೆ ಹೇಳ್ಕೊಡ್ಬೇಕು ಅನ್ನೋದನ್ನು ಕೂಡ ಕಲಿತೀರಾ ಅಲ್ವಾ B.Ed ನಲ್ಲಿ. ಸೊ ಹಾಗಾಗೇನೆ ಕನ್ನಡ ಭಾಷಾ ಬೋಧನಾ ವಿಧಾನವನ್ನು ಕೂಡ ಕಲಿಬೇಕು. ಸೊ ಅದರಲ್ಲಿ ಮೌಲ್ಯ ಮತ್ತೆ ಉದ್ದೇಶ, ಯಾವ ತರ ಪ್ರಕಾರಗಳಿದಾವೆ, ಬೋಧನೆಯ ತಂತ್ರಗಳಿದಾವೆ, ಬೋಧನೆಯ ಯೋಜನೆಗಳೇನೇನಿದಾವೆ, ಅದಕ್ಕೆ ಕೌಶಲ್ಯ ಏನಿರಬೇಕು, ಅದಕ್ಕೆ ಸಂಪನ್ಮೂಲ ಏನಿರಬೇಕು, ಅದಕ್ಕೆ ಮೌಲ್ಯಮಾಪನ ಯಾವ ತರ ಮಾಡಬೇಕು, ಅದಕ್ಕೆ ಯಾವ ತರ ಅರ್ಹತೆ ಇರಬೇಕು, ಮತ್ತೆ ಪದ್ಧತಿಗಳು ಯಾವ್ದ್ಯಾವ್ದಿದೆ, ಇವನ್ನು ಕೂಡ ನೀವು ಕಲ್ತಿರ್ಬೇಕಾಗತ್ತೆ. ನೀವು ಪೇಪರ್ ನೋಡಿದ್ರೆ ಇದ್ರ ಮೇಲೂ ಸಹ ಕ್ವಶನ್ ಇರುತ್ತೆ, ಬಟ್ ಇದನ್ನೇ ನೀವು ಮಿಸ್ ಮಾಡಿ ಬಂದಿರ್ತೀರಾ ಕೂಡ. ಸೊ ಹಾಗಾಗಿ ಫಸ್ಟ್ ಸಿಲೆಬಸ್ನ ಕ್ಲಾರಿಟಿ ತೆಗೆದುಕೊಳ್ಳಿ, ಕ್ವಶನ್ಸ್ ಅನ್ನ ಯಾವ ಟಾಪಿಕ್ ಅನ್ನ ಐಡೆಂಟಿಫೈ ಮಾಡ್ತೀರಾ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ, ಆಮೇಲೆ ಓದಿ. ಸೊ ಈಗ ಸರ್ ಅವರೇ ಬುಕ್ ಲಿಸ್ಟ್ ಕೂಡ ಕೊಟ್ಬಿಟ್ಟಿದ್ದಾರೆ ನೋಡಿ, ನಮ್ಮ CSC ಸೆಲ್ನವರು ಎಲ್ಲ ಕೊಟ್ಟಿದ್ದಾರೆ, ಇದೇ ಬುಕ್ಸ್ನಲ್ಲಿ ಓದಿ, ಇದೇ ಸಿಲೆಬಸ್ ಅನ್ನ ಓದಿ ಅಂತ ಕೂಡ ಕೊಟ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ನಿಮ್ಗೆ ಇಲ್ಲಿ ಕೂಡ ಕೊಟ್ಟಿದ್ದಾರೆ ನೋಡಿ, ಹೊಸ ಕನ್ನಡ ವ್ಯಾಕರಣ ಈ ಪುಸ್ತಕವನ್ನ ಓದಿ, ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಅವರು ಪ್ರಕಟಣೆ ಮಾಡಿರುವಂಥದ್ದು. ಸೊ ಈ ಥರ ಎಲ್ಲ ಇದೆ. ನಾನು ನಿಮ್ಗೆ ಅವಾಗಲೇ ಹೇಳ್ದಂಗೆ ಈ ಎಲ್ಲ ಪುಸ್ತಕಗಳನ್ನ ಹುಡುಕಿ ನೀವೆಲ್ಲದನ್ನು ಓದ್ಕೊಂಡು ನೋಟ್ಸ್ ಮಾಡೋತ್ತಿಗೆ ಸಮಯ ಇಲ್ಲ, 30 ದಿನ ಇರುವಂಥದ್ದು. ಸೊ ಹಾಗಾಗಿ ಟಾಪಿಕ್ ವೈಸ್ ಓದಿದ್ರೆ ಸುಲಭ ಆಗ್ಬೋದು ಅಂತ ಈ ಸ್ಟ್ರಾಟಜಿಯನ್ನ ಹೇಳ್ತಾ ಇದ್ದೀನಿ. ಸೊ ಇದೇ ಥರ ಸೇಮ್ ಕಾನ್ಸೆಪ್ಟ್ ಇಂಗ್ಲೀಷಿಗೆ ಮಾಡ್ಬೋದು ನೀವು. ಅಂದರೆ ಒಂದಿನ ಕನ್ನಡ ಮಾಡಿದ್ರೆ ಇನ್ನೊಂದಿನ ಇಂಗ್ಲೀಷ್. ಸೊ ಆ ಥರ ನೀವು ಇಂಗ್ಲೀಷ್ದು ಪೆಡಾಗೋಗಿ ಕೂಡ ನೋಡ್ಬೋದು, ಮತ್ತೆ ಪುಸ್ತಕಗಳನ್ನು ಕೊಡ್ಬೋದು. ಇದರಲ್ಲಿ ಯಾವ್ದಾದ್ರು ಒಂದೆರಡು ಪುಸ್ತಕ ಇದ್ರೂ ಕೂಡ ಉತ್ತಮ ಆಗ್ತದೆ, ಇಲ್ಲಾಂದ್ರೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ನ ನೀವು ಗಮನಿಸ್ಕೋಬೋದು. ಈಗ ಚೈಲ್ಡ್ ಡೆವಲಪ್ಮೆಂಟ್ ಅಂಡ್ ಸೈಕಾಲಜಿಗೆ ಬರೋಣ. ಸೊ ಸುಮಾರು ಜನಕ್ಕೆ ಇದು ಸುಲಭ, ಸುಮಾರು ಜನಕ್ಕೆ ಇದು ಕಷ್ಟ. ಸೊ ಹಾಗಾಗಿ ಇದನ್ನ ನೋಡಿ, ನಿಮಗೆ ಸೈಕಾಲಜಿ ಬರುತ್ತೆ, ಏನೋ first PUC second PUC text book psychology book ಬರುತ್ತೆ, ಅದನ್ನಾದರೂ ಓದ್ಬೋದು ಅಥವಾ ಇರುವಂಥದ್ದನ್ನೇ ಓದ್ಬೋದು. ಸರ್ ಓಕೆ, ನೀವು ಹೇಳಿದ್ ನನಗೆ ಅರ್ಥ ಆಯಿತು, ಕ್ವಶನ್ ಪೇಪರ್ ನೋಡ್ತೀನಿ, ಕಾನ್ಸೆಪ್ಟ್ ಐಡೆಂಟಿಫೈ ಮಾಡ್ತೀನಿ, ಆ ಕಾನ್ಸೆಪ್ಟ್ ನನಗೆ ಬರುತ್ತಾ ನೋಡ್ತೀನಿ, ಬಂದಿಲ್ಲ ಅಂದರೆ ಇರೋ ಪುಸ್ತಕದಲ್ಲಿ ಓದ್ತೀನಿ. ಸೊ ಈ ಒಂದು ಸ್ಟ್ರಾಟಜಿ ನಮಗೆ ಗೊತ್ತಾಯಿತು ಸರ್. ಆದರೆ 30 ದಿನಗಳಲ್ಲಿ ನಾನು 110 ಸ್ಕೋರನ್ನು ಮಾಡುವಂಥದ್ದು ನಾನು ಕಲಿಬಲ್ಲೆನಾ ಅಂತ ನೀವು ಕೇಳ್ಬೋದು. ಸೊ ಕಲಿಬೋದು ಹೇಗೆ ಅಂತಂದರೆ, ಈಗ ಇದನ್ನ ಈ ಪೇಪರ್ ಅನಾಲಿಸಿಸ್ ಅನ್ನೋ ಒಂದು ಇದನ್ನ ನಿಮ್ಗೆ ಜಾಸ್ತಿ ದಿನ ಹಿಡಿಯಲ್ಲ. ಯಾಕೆ ಹೇಳಿ? ಇದು ಒಂದು 15 ಪೇಪರ್ ನಿಮಗೆ ಸಿಕ್ಕಿರ್ಬೋದು, 15 ಪೇಪರ್ದು ನೀವು ವೆರಿಫೈ ಮಾಡ್ಬೋದು. ಆದರೆ ಮುಂದಿನ ದಿನಗಳಲ್ಲಿ ಏನು ಮಾಡ್ತೀರಾ, ಇರೋದು 30 ಡೇಸ್ ಅಲ್ವಾ? ಸೊ ನಾನು ಆಗಾಗಲೇ ಯಾವಾಗಲೇ ಹೇಳಿದ್ದು, ಈ 3 ಸ್ಲಾಟನ್ನು ಡಿವೈಡ್ ಮಾಡಿರ್ತೀರಾ ಅಲ್ವಾ? ಒಂದು ಸ್ಲಾಟಲ್ಲಿ ಪೇಪರ್ ಅನಾಲಿಸಿಸ್ ಮಾಡ್ತೀರಾ, ಎರಡನೇ ಸ್ಲಾಟ್ನಲ್ಲಿ ನೀವು ಏನು ಮಾಡಬೇಕು ಅಂತಂದರೆ, ನೀವು 5 ದಿನದ ಎರಡನೇ ಸ್ಲಾಟ್ ಇತ್ತು ಗೊತ್ತಾ, ಅಥವಾ 10 ದಿನದ ಎರಡನೇ ಸ್ಲಾಟ್, ಅಥವಾ 15 ದಿನದ ಎರಡನೇ ಸ್ಲಾಟ್ ಇತ್ತಲ್ವಾ, ಆ ಸ್ಲಾಟ್ನಲ್ಲಿ ನೀವೇನು ಮಾಡಬೇಕಂದ್ರೆ ಕಂಪ್ಲೀಟ್ ಸಿಲೆಬಸ್ ಕವರೇಜನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಸೊ ಆ ನಿಟ್ಟಿನಲ್ಲಿ ನಾನು ನಿಮಗೆ ಅಧಿಕೃತ ಸಿಲೆಬಸ್ನ ನೀವು ಗಮನಿಸಿ. ಉದಾಹರಣೆಗೆ ಈಗ ಸೋಷಿಯಲ್ ಸೈನ್ಸ್ ಮೆಥಡಾಲಜಿ ಅವರಿಗೆ ಇದನ್ನು ವಿಶೇಷವಾಗಿ ಹೇಳ್ತಾ ಇದ್ದೀನಿ, ಇನ್ನೊಂದು ವಿಡಿಯೋದಲ್ಲಿ ಸೈನ್ಸ್ ಅಂಡ್ ಮ್ಯಾಥಮೆಟಿಕ್ಸ್ ಅವರಿಗೆ ಹೇಳ್ತೀನಿ, ಇದನ್ನು ಗಮನಿಸಿ. ಇದು ಬೋತ್ ಪೇಪರ್ 1 ಪೇಪರ್ 2, ಹಾಗೇನೆ ಪೇಪರ್ 1 ನಲ್ಲಿ ಅಂಧ ವಿದ್ಯಾರ್ಥಿಗಳಿಗೆ ಕೂಡ ಇದು ಬರುತ್ತೆ. ಸೊ 60 ಕ್ವಶನ್ 60 ಮಾರ್ಕ್ಸ್ ಇರುತ್ತೆ. ಸೊ ಈ 60ಗೆ ನೀವು ನಾನು ಹೇಳ್ದಂಗೆ ಅಟ್ಲೀಸ್ಟ್ 35, ಅಟ್ಲೀಸ್ಟ್ 50 ಮಾರ್ಕ್ಸ್ ಅನ್ನು ಸ್ಕೋರ್ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಈಗ ಏನೇನಿದೆ ಅಪ್ಪ, ಆ ನಿಮಗೆ ಸಬ್ಜೆಕ್ಟ್ ಬರುತ್ತಾ ಬರಲ್ವಾ ನೋಡ್ಕೊಂಡು ಕಲ್ತ್ ಬಿಡೋಣ. ಹಿಸ್ಟ್ರಿ ಏನೇನಿದೆ, ಆಧಾರಗಳ ಬಗ್ಗೆ ಇದೆ. ಸೊ ಆಧಾರಗಳೇನಿದೆ, ಚರಿತ್ರೆ ರಚನೆಗೆ ಆಧಾರಗಳು ಯಾಕೆ ಬೇಕು, ಆಧಾರಗಳ ವಿಧಗಳು ಯಾವ ಥರ ಆಧಾರಗಳಿದೆ, ಶಾಸನಗಳ ಅಧ್ಯಯನ ಏನೋ ಎಪಿಗ್ರಫಿ ಅಂತ ಕರಿತೀವಿ, ನಾಣ್ಯಗಳ ಅಧ್ಯಯನ ನ್ಯೂಮಿಸ್ಮ್ಯಾಟಿಕ್ಸ್ ಅಂತ ಕರಿತೀವಿ. ಸೊ ಈ ಥರ ಒಂದಿಷ್ಟುಗಳ ಇದಾವೆ. ಸೊ ಅದನ್ನ ನಾವು ಓದಬೇಕು ಆಧಾರಗಳು. ಇದನ್ನ 6ನೇ ಕ್ಲಾಸ್ ಟೆಕ್ಸ್ಟ್ ಬುಕ್ನಲ್ಲಿ ಸಹ ಇದೆ ನೋಡಿ. ಈ ಸಿಲೆಬಸ್ನ ಅದ್ಭುತವಾಗಿ ಯಾವ ಥರ ಫ್ರೇಮ್ ಮಾಡಿದ್ದಾರೆ ಅಂದ್ರೆ ಸ್ಕೂಲ್ ಬುಕ್ಕಲ್ಲಿ ಇರೋದನ್ನೇ ಫ್ರೇಮ್ ಮಾಡಿದ್ದಾರೆ. ಸೊ ಹಾಗಾಗಿ ನಿಮ್ಗೆ ಈ ಎಲ್ಲ ಸೋರ್ಸು ಪಕ್ಕ ಸಿಗುತ್ತೆ. ಸೊ ಆರಾಮಾಗಿ ನೀವು ಓದ್ಬೋದು ಸ್ಕೂಲ್ ಪುಸ್ತಕದಿಂದನೇ. ಹಾಗಾಗಿ ನೀವು ಡಿವೈಡ್ ಮಾಡ್ಕೊಂಡ್ಬಿಡ್ಬೋದು ನೋಡಿ. ಭರತ ವರ್ಷ, ಇದರಲ್ಲಿ ಭೌಗೋಳಿಕ ಲಕ್ಷಣ. ನಿಮ್ಮಲ್ಲಿ ಈ ಪರ್ಟಿಕ್ಯುಲರ್ ಟಾಪಿಕ್ ನೀವೇನ್ ಮಾಡಬೇಕು ಅಂದ್ರೆ ಪ್ರಾಚೀನ ನಾಗರಿಕತೆಗಳಿದಾವೆ ಇಲ್ಲಿ, ಯಾವುದೋ ಒಂದು ಈಗ ಮೆಸೊಪಟೇಮಿಯಾ ನಾಗರಿಕತೆ ಸರ್ ಸಿಗ್ತಾ ಇಲ್ಲ ಸರ್ ಪುಸ್ತಕದಲ್ಲಿ, ನೋಡಿ ಹುಡುಕಿ, ಸ್ಕೂಲ್ ಬುಕ್ಕಲ್ಲೇ ಇರ್ತಾವೆ ಇದನ್ನ. ಸೊ ಹುಡುಕಿ ಫಸ್ಟ್ PUC text ಬುಕ್ಕಲ್ಲಿ ಇರ್ಬೋದು ಇದು. ಸೊ ಮೆಸೊಪೊಟೇಮಿಯಾ ನಾಗರಿಕತೆ ಬಗ್ಗೆ ಓದಿ, ಸೊ ಸ್ವಲ್ಪ ಓದ್ಕೊಳ್ಳಿ, ನೋಟ್ಸ್ ಮಾಡ್ಕೊಳ್ಳಿ. ಹಾಗೇನೆ ನೀವು ಪೇಪರ್ ಅನಾಲಿಸಿಸ್ ಮಾಡ್ತಿರ್ತೀರಾ ಗೊತ್ತಾ ಮೊದಲನೇ ಹಂತದಲ್ಲಿ, ಅವಾಗ ಗೊತ್ತಾಗ್ಬಿಟ್ಟಿರುತ್ತೆ ಯಾವ್ದಾದ್ರು ಕ್ವಶನ್ ಕೇಳಿದರೆ ಕ್ವಶನ್ ಕೇಳಿಲ್ಲ ಅನ್ನೋದು ಕೂಡ ಕಾನ್ಸೆಪ್ಟ್ ವೈಸ್ ಗೊತ್ತಾಗ್ಬಿಟ್ಟಿರುತ್ತೆ ನಿಮಗೆ. ಸೊ ಹಾಗಾಗಿ ಯಾವ್ದಕ್ಕೆ ನೀವು ಹೆಚ್ಚು ಓದಿಲ್ಲ, ಯಾವ್ದು ಓದಿದ್ದೀರಾ ಅನ್ನೋದು ಕೂಡ ನೀವು ಕಂಡುಹಿಡಿತಾ ಹೋಗ್ಬೋದು. ಹಾಗೆ ನೋಡಿ ಜೈನ ಬೌದ್ಧ ಧರ್ಮ ಇದೆ, ವಿದೇಶಿಯರ ದಾಳಿ, ನಮ್ಮ ಅಲೆಕ್ಸಾಂಡರ್ ಏನ್ ದಾಳಿ ಮಾಡ್ತಾರೆ. ಹಾಗೆ ಭಾರತ ನಮ್ಮ ಹೆಮ್ಮೆ ಅಂತ ಹೇಳ್ಬಿಟ್ಟು ಒಂದಿದೆ. ನಮ್ಮ ಹೆಮ್ಮೆಯ ನಮ್ಮ ರಾಜ್ಯ ಕರ್ನಾಟಕ, 6ನೇ ಕ್ಲಾಸ್ ಟೆಕ್ಸ್ಟ್ ಬುಕ್ ಅಲ್ಲಿ our Karnataka part 1, our Karnataka part 2 ಅಂತ ಇದೆ. ಮೌರ್ಯರು ಮತ್ತೆ ಕುಶನರು, ಗುಪ್ತರು ಮತ್ತೆ ವರ್ಧನರು, ದಕ್ಷಿಣ ಭಾರತದ ಪ್ರಾಚೀನ ರಾಜ್ಯವಂಶ ನಮ್ಮ ಸಂಗಮ್ ಸಾಹಿತ್ಯದಿಂದ ಸ್ಟಾರ್ಟ್ ಆಗಿ ಶಾತವಾಹನರು, ಕದಂಬರು, ಗಂಗರು, ಬಾದಾಮಿ ಚಾಲುಕ್ಯರು, ಕಂಚಿಯ ಪಲ್ಲವರು, ಮಾನ್ಯಕೇಟದ ರಾಷ್ಟ್ರಕೂಟರು, ಕಲ್ಯಾಣದ ಚಾಲುಕ್ಯರು, ದ್ವಾರ ಸಮುದ್ರದ ಹೊಯ್ಸಳರು, ಚೋಳ, ಚೇರ, ಪಾಂಡ್ಯರು. ಸೊ ಇವೆಲ್ಲ ಮನೆತನಗಳು, ಸಾಮಾಜಿಕ ಹಿನ್ನೆಲೆ, ಆಡಳಿತ, ಶೈಕ್ಷಣಿಕ, ಆರ್ಥಿಕ ಸ್ಥಿತಿ ಪ್ರತಿಯೊಂದನ್ನು ನೀವು ಅರ್ಥ ಮಾಡ್ಕೊಂಡಿರ್ತೀರಾ. ಈಗ ಆಲ್ರೆಡಿ ಓದಿರ್ತೀರಾ, ನೀವು ಇದನ್ನ ಮಾಡೇ ಏನ್ ಮಾಡಿರ್ತೀರಾ, B.Ed ಅನ್ನ ಕಂಪ್ಲೀಟ್ ಮಾಡಿರ್ತೀರಾ, ಸ್ಕೂಲಲ್ಲಿ ಟೀಚ್ ಮಾಡ್ತಿರೋರು ಕೂಡ ಇದನ್ನೇ ಮಾಡ್ತಾ ಇರ್ತೀರಾ. ಸೊ ಹಾಗಾಗಿ ಸ್ವಲ್ಪ ಗಮನವಿಟ್ಟು ನೋಡ್ಕೊಂಡ್ರೆ ಇದು ಬಹಳ ಸೂಕ್ತವಾಗುತ್ತೆ. ಸೊ ಇಲ್ಲಿಗೆ ನಿಮಗೆ ಏನ್ಷಂಟ್ ಹಿಸ್ಟ್ರಿ ಮುಗಿದ ಬರುತ್ತೆ, ನಿಮ್ಗೆ ಮಿಡವಲ್ ಹಿಸ್ಟ್ರಿ ಸ್ಟಾರ್ಟ್ ಆಗುತ್ತೆ. ಅರಬ್ಬರು, ಟರ್ಕರು, ಅಫ್ಘಾನರ ದಾಳಿ ಆಗುತ್ತೆ. ಹಾಗೆ 6ರಿಂದ 14ನೇ ಶತಮಾನದ ಭಾರತದಲ್ಲಿ ಕಾರ್ಕೋಟಕ ಸಾಮ್ರಾಜ್ಯ ಸುಮಾರು ಜನಕ್ಕೆ ಸಿಕ್ಕಿರೋದಿಲ್ಲ. ಸೊ ಅದನ್ನು ನೀವು ಗಮನಿಸಿ. ದೆಹಲಿ ಸುಲ್ತಾನರು ಎಲ್ಲರೂ ಓದಿರ್ತೀರಾ, ಮೊಘಲರು ಎಲ್ಲರೂ ಓದಿರ್ತೀರಾ. ಹಾಗೆ ವಿಜಯನಗರ ಸಾಮ್ರಾಜ್ಯ, ಭಾರತ ಮತ್ತು ಪ್ರವರ್ತಕರು ನಮ್ಮ ಶಂಕರಾಚಾರ್ಯ, ಮಧ್ವಾಚಾರ್ಯ, ರಾಮಾನುಜಾಚಾರ್ಯ, ಬಸವೇಶ್ವರರು ಅವರ ಜೀವನ ಮತ್ತೆ ಕೊಡುಗೆಗಳು. ಹಾಗೆ ಅಹೋಮ್ ಸಾಮ್ರಾಜ್ಯ ನೋಡಿ, ಸುಮಾರು ಜನ ಅಹೋಮ್ ಸಾಮ್ರಾಜ್ಯದ ಬಗ್ಗೆ ಕಲ್ತಿರಲ್ಲ. ಮೊಘಲರು ಮತ್ತೆ ಮರಾಠರು, ಭಕ್ತಿ ಪಂಥ ಮತ್ತು ಸೂಫಿ ಚಳುವಳಿ, ಭಾರತಕ್ಕೆ ಇಲ್ಲಿಂದ ಮಾಡರ್ನ್ ಹಿಸ್ಟ್ರಿ ಸ್ಟಾರ್ಟ್ ಆಗಿಬಿಡುತ್ತೆ. ಯುರೋಪಿನರ ಆಗಮನ, 18ನೇ ಶತಮಾನದ ಭಾರತ, ಹಾಗೆ ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳೇನೇನಾಗಿತ್ತು, ಅವರ ಅಡ್ಮಿನಿಸ್ಟ್ರೇಟಿವ್ ರಿಫಾರ್ಮ್ಸ್ ಏನೇನಿತ್ತು, ಬ್ರಿಟಿಷ್ ಆಳ್ವಿಕೆಯ ವಿಸ್ತರಣೆ ಹೇಗಾಯಿತು, ಮೈಸೂರು ಸಂಸ್ಥಾನ, ನಮ್ಮ ಕರ್ನಾಟಕದಲ್ಲಿ ಆದ ಪ್ರತಿರೋಧಗಳು, ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆ ಚಳುವಳಿಗಳು, ಹಾಗೆ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ 1857 ಅಂತ ಏನು ಕರಿತೀವಿ, ಸ್ವಾತಂತ್ರ್ಯ ಹೋರಾಟ, ಸ್ವಾತಂತ್ರ್ಯೋತ್ತರ ಭಾರತ, ಕರ್ನಾಟಕ ಏಕೀಕರಣ, ಮೊನ್ನೇನು ಕನ್ನಡ ರಾಜ್ಯೋತ್ಸವ ಆಗಿದೆ, ಕರ್ನಾಟಕದ ಸಮಾಜಮುಖಿ ಚಳುವಳಿಕೆಗಳು, ಇದರಲ್ಲಿ ನೋಡಿ ರೈತ ಚಳುವಳಿ ಇದೆ, ಮಹಿಳಾ ಚಳುವಳಿ ಇದೆ, ಪರಿಸರ ಚಳುವಳಿಗಳಿದೆ, ಕನ್ನಡ ಕಾವಲು ಚಳುವಳಿ ಇದೆ, ಗೋಕಾಕ್ ಚಳುವಳಿ ಇದೆ. ಸೊ ಇವನ್ನೆಲ್ಲ ನೀವು ಗಮನಿಸ್ಬೋದು. ಆರ್ಥಿಕ ಮತ್ತು ಸಾಮಾಜಿಕ ಪರಿವರ್ತನೆ, ಭೂ ಸುಧಾರಣೆ ಕೂಡ ಇದೆ ನೋಡಿ. ಭೂ ಸುಧಾರಣೆ, ಪಂಚಾಯತ್ ರಾಜ್ ವ್ಯವಸ್ಥೆಗಳು, ಹಿಂದುಳಿದ ವರ್ಗಗಳ ಆಯೋಗಗಳು ಕೂಡ ಇದೆ. ನೀವು ಎಕ್ಸಾಮ್ ನೋಡ್ತೀರಾ, LM Singhvi ಸಮಿತಿ ಬಗ್ಗೆ ಕ್ವಶನ್ ಆಗಿರುತ್ತೆ. ಸಾರ್ ಇದು ನಾನೆಲ್ಲ ಓದಿನ ಸಾರ್, ಈ ಸಿಲೆಬಸ್ ಅಲ್ಲೇ ಇರಲಿಲ್ಲ ಸರ್ ಅಂತ ನೀವೆಲ್ಲ ಹೇಳ್ಬಾರ್ದು, ಯಾಕಂದ್ರೆ ಸಿಲೆಬಸ್ ಅಲ್ಲಿ ಕೊಟ್ಟಿದ್ದಾರೆ. ನಂತರ ಕರ್ನಾಟಕದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಮುನ್ನಡೆ, ಹೇಗೆ ಮಾಸ್ ಮೀಡಿಯಾ, ಮಾಹಿತಿ ತಂತ್ರಜ್ಞಾನ, ಜೈವಿಕ ತಂತ್ರಜ್ಞಾನ ಎಲ್ಲ ಕಡೆ ಹೇಗೆ ಡೆವಲಪ್ ಆಗಿದೆ. ಹಾಗೆ ಪ್ರಮುಖ ಘಟನೆಗಳು ಏನು, ಯಹೂದಿ ರಿಲಿಜನ್, ಕ್ರೈಸ್ತ ರಿಲಿಜನ್, ಇಸ್ಲಾಂ ರಿಲಿಜನ್, ಮಂಗೋಲರು, ಅಟ್ಟಮನ್ ಟರ್ಕರು, ಇವನ್ನೆಲ್ಲ ಇತಿಹಾಸದ ಕಾಲಗಣನೆ ಯಾವ ಥರ ಮಾಡ್ತೀವಿ. ಹಾಗೆ ನಿಮಗೆ ವರ್ಲ್ಡ್ ಹಿಸ್ಟ್ರಿ ಸಹ ಇದೆ. ಆಧುನಿಕ ಯುರೋಪ್ನ ಕಲಿಬೇಕು, ಕ್ರಾಂತಿ ಕಲಿಬೇಕು, American revolution, French revolution, Italian Germany revolution ಎಲ್ಲದನ್ನು ಕೂಡ ಕಲಿಬೇಕು. ಹಾಗೆ ಮಹಾಯುದ್ಧಗಳು, ವಿಶ್ವಯುದ್ಧ ಇದೆ, First World War, Second World War ಇದೆ, ಕೋಲ್ಡ್ ವಾರ್ ಇದೆ. ಸೊ ಸ್ನೇಹಿತರೆ, ಇದಿಷ್ಟನ್ನು ಕೂಡ ನೀವು ಹಿಸ್ಟ್ರಿಯಲ್ಲಿ ಕವರ್ ಮಾಡ್ಕೋಬೇಕು. ಇದನ್ನ ಉಳಿದಿರುವಂತಹ ಸ್ಲಾಟ್ಗಳಲ್ಲಿ ನೀವು ವಿಂಗಡಣೆ ಮಾಡಿಕೊಂಡು ಸೋಷಲ್ ನೋಡಿ, ಕೇವಲ ಸೋಷಲ್ ಅವರಿಗೆ ಹಿಸ್ಟ್ರಿ ಮಾತ್ರ ಇಲ್ಲ, ನಾನು ಗಮನಿಸಿ ಹೇಳ್ತಾ ಇರೋದು. ಸೊ ಇದನ್ನ ನೀವು ಅಟ್ಲೀಸ್ಟ್ ದಿನಕ್ಕೆ 2ರಿಂದ 3 ಟಾಪಿಕ್ಗಳನ್ನು ನೀವು ಕವರ್ ಮಾಡೋ ರೀತಿ ಓದ್ಕೋತಾ ಹೋಗಬೇಕು. ನೋಡಿ, ನೀವು ಎಕ್ಸಾಮ್ನ ಕಟ್ಬಿಟ್ಟಿದ್ದೀರಾ, ಎಕ್ಸಾಮ್ನ ನೀವು ತಲೆಯಲ್ಲಿ ಇಟ್ಕೊಂಡಿದ್ದೀರಾ, ಎಕ್ಸಾಮ್ಗೆ ಪ್ರಿಪೇರೇ ಆಗ್ತಾ ಇದ್ದೀರಾ ಅನ್ನೋದಾದ್ರೆ ಇದಕ್ಕೆ ಹಿಂದ್ ನೋಡಬೇಡಿ. ಏನಂತಂದ್ರೆ ಸ್ವಲ್ಪ ಹೆಚ್ಚುವರಿ ಪರಿಶ್ರಮ, ಸರ್ ಇವತ್ತು ಎರಡಲ್ಲ ಸರ್ 3 ಟಾಪಿಕ್ ಓದ್ತೀನಿ ಸರ್, ಆ ರೀತಿ ನೀವೇನ್ ಮಾಡಬೇಕು, ತಯಾರು ಮಾಡ್ತಾ ಇರಬೇಕು. ಇದು ಕೇವಲ ನಾನು ಹೇಳ್ದಂಗೆ ಹಿಸ್ಟ್ರಿ ಮಾತ್ರ. ಬಟ್ ನೀವು ಕೇವಲ ಹಿಸ್ಟ್ರಿ ಓದ್ಕೊಂಡು ಹೋದ್ರೆ ಈ ಎಕ್ಸಾಮ್ನಲ್ಲಿ ಪಾಸ್ ಆಗೋಕ್ಕಾಗಲ್ಲ. ಯಾಕಂತಂದ್ರೆ ನಿಮಗೆ ಜಿಯೋಗ್ರಫಿ ಇದೆ, ಬಿಸ್ನೆಸ್ ಸ್ಟಡೀಸ್ ಇದೆ, ಸುಮಾರು ಟಾಪಿಕ್ ಇದೆ, ಎಲ್ಲದನ್ನು ಕೂಡ ನೋಡ್ತಾ ಹೋಗೋಣ. ಜಿಯೋಗ್ರಫಿಯಲ್ಲಿ ನೋಡಿ, ನಿಮಗೆ ಜಲಗೋಳ, ಜೀವಗೋಳ, ವಾಯುಗೋಳ, ಶಿಲಾಗೋಳ ಎಲ್ಲ ಥರ ಗೋಳನೂ ಇದೆ. ಹಾಗೆ ಕರ್ನಾಟಕದ ಜಲಸಂಪನ್ಮೂಲ, ಭೂ ಸಂಪತ್ತು ಇದೆ. ಕರ್ನಾಟಕ ಜಿಯೋಗ್ರಫಿ ಪ್ರಮುಖವಾಗಿದೆ, ಇಂಡಿಯನ್ ಜಿಯೋಗ್ರಫಿ ಕೂಡ ಇದೆ, ಫಿಸಿಕಲ್ ಜಿಯೋಗ್ರಫಿ ಕೂಡ ಇದೆ, ವರ್ಲ್ಡ್ ಜಿಯೋಗ್ರಫಿ ಕೂಡ ಇದೆ. ಎಲ್ಲದೂ ಕೂಡ ನೀವು ಇಲ್ಲಿ ನೋಡಿ ಎಕ್ಸಾಮಲ್ಲಿ ಅಧಿಕೃತವಾಗಿ ಸಿಲೆಬಸ್ನಲ್ಲಿ ಕೊಟ್ಟಿರುವ ಪಾಯಿಂಟ್ಸ್ನ ನೋಡ್ಕೊತ ಹೋದ್ರೆ ಸಾಕು. ಕೆಲವೊಂದು ಸಿಲೆಬಸ್ ಹೆಚ್ಚುವರಿ ನೀವು ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಓದಿರ್ತೀರಾ, ಅದನ್ನೆಲ್ಲ ನೀವು ಡ್ರಾಪ್ ಮಾಡ್ಬೋದು. ಅದೇ ಥರ ಪಾಲಿಟಿ ಕೂಡ ನೀವು ಓದಬೇಕಾಗತ್ತೆ. ಸೊ ಇಲ್ಲಿ ನೋಡಿ, ತುಂಬ ಡಿಫ್ರೆನ್ಸ್ ಇದೆ. ನೀವು ಎಕ್ಸಾಮ್ಗೆ ಕಾನ್ಸ್ಟಿಟ್ಯೂಷನ್ ಅನ್ನು ಓದಿರ್ತೀರಾ, ಕಾನ್ಸ್ಟಿಟ್ಯೂಷನ್ ಪಾಲಿಟಿಯ ಒಂದು ಭಾಗ ಆಗಿರುತ್ತೆ. ಬಟ್ ಇಲ್ಲಿ ಪಾಲಿಟಿಯನ್ನು ನೀವು ಆಸ್ ಅ ಸಬ್ಜೆಕ್ಟ್ ಓದ್ಬೇಕಂದ್ರೆ ರಾಜ್ಯಶಾಸ್ತ್ರವನ್ನು ಓದಬೇಕಾಗತ್ತೆ ನೀವು. ಸೊ ಪ್ರಜಾಪ್ರಭುತ್ವ ಅಂದ್ರೆ ಏನು, ಪೌರತ್ವ ಅಂದ್ರೆ ಏನು, ಸೊ ಇದೆಲ್ಲ ನೀವು ಕಲ್ತಿರ್ತೀರಾ. ನಂತರದಲ್ಲಿ ಕಾನ್ಸ್ಟಿಟ್ಯೂಷನ್ ಬರುವಂಥ ಕೆಲವೊಂದು ಟಾಪಿಕ್ಸ್ಗಳು ಕೂಡ ನಿಮಗೆ ಇಲ್ಲಿ ಆ್ಯಡ್ ಆಗ್ತದೆ ಅಂತ ಹೇಳ್ಬಿಟ್ಟು. ಸೊ ಇದನ್ನೆಲ್ಲ ನೋಡ್ತೀರಾ. ಜೊತೆಗೆ ಅನ್ಯ ದೇಶದ ಜೊತೆ ಸಂಬಂಧ ಹೇಗಿದೆ, ಭಾರತ ನೇಪಾಳ ಹೇಗಿದೆ, ಭಾರತ ಭೂತಾನ್ ಹೇಗಿದೆ, ಭಾರತ ಶ್ರೀಲಂಕಾ ಹೇಗಿದೆ, ಭಾರತ ಅಮೆರಿಕ ಸಂಬಂಧ ಹೇಗಿದೆ, ಸೊ ಇದನ್ನ ನೀವು ಗಮನಿಸ್ತೀರಾ. Next sociology. ಸ್ನೇಹಿತರೆ, ಇತ್ತೀಚಿನ KPSC ಎಕ್ಸಾಮ್ಗಳಲ್ಲಿ 3ರಿಂದ 5 ಪ್ರಶ್ನೆಗಳು ಸೋಶಿಯಾಲಜಿ ಮೇಲೆ ಕೇಳ್ತಾ ಇದ್ದಾನೆ. ಸುಮಾರು ಜನ ಸೋಶಿಯಾಲಜಿನ ಡಿಗ್ರಿ ಹಂತದಲ್ಲಿ ಓದಿರ್ತೀರಾ. ಸೊ ಸೋಶಿಯಾಲಜಿಯಲ್ಲಿ ಏನು ಓದಬೇಕು ಅಂತ ಹೇಳ್ಬಿಟ್ಟು ಕೂಡ ಕೊಟ್ಟಿದ್ದಾರೆ. ಮಾನವ ಅಂದ್ರೆ ಏನು, ಸಮಾಜ ಅಂದ್ರೆ ಏನು, ಮಾನವ ಮತ್ತು ಸಂಸ್ಕೃತಿ, ದಿನನಿತ್ಯ ಜೀವನದಲ್ಲಿ ಸಮಾಜಶಾಸ್ತ್ರ ಹೇಗಿರುತ್ತೆ, ಸಮಾಜದ ಪ್ರಕಾರಗಳಿದೆ ನೋಡಿ, ಸರ್ವೈವಲ್ ಟು the fittest ಅನ್ನೋ ಒಂದು ಸಮಾಜ ಕೂಡ ಇದೆ. ಸೊ ಹಾಗಾದ್ರೆ ಸಮಾಜ ಅಂದ್ರೆ ಏನು, ಕುಟುಂಬ ಅಂದ್ರೆ ಏನು, ಕುಟುಂಬದ ಅರ್ಥ ಅಂದ್ರೆ ಏನು. ಈಗ ಸರ್ ನಾವು ಇರೋದೇ ನಾವಿಬ್ರು ಸರ್ ಮನೆಯಲ್ಲಿ, ನಾವಿಬ್ರು ಕುಟುಂಬನ ಸರ್. ಸೊ ಅದೆಲ್ಲ ನಿಮಗೆ ಈ ಸಮಾಜ ಈ ವಿಜ್ಞಾನದಲ್ಲಿ ಹೇಳ್ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಜೊತೆಗೆ ದುಡಿಮೆ ಮತ್ತು ಆರ್ಥಿಕ ಜೀವನ ಹೇಗಿರುತ್ತೆ, ಸಾಮೂಹಿಕ ವರ್ತನೆ ನೀವು ಹೇಗಿರ್ಬೇಕು, ಸಿವಿಕ್ ಸೆನ್ಸ್. ನೋಡಿ ನಮ್ಮ ಜನಕ್ಕೆ ಸಿವಿಕ್ ಸೆನ್ಸೇ ಇಲ್ಲ ಅಲ್ವಾ. ಸೊ ಇಲ್ಲಿ ಉಗುಳಬಾರದು ಅಂತ ಇರುತ್ತೆ, ಜನ ಏನ್ ಮಾಡ್ತಾರೆ. ಸೊ ಈ ರೀತಿ ನೀವು ಕಲಿಬೇಕಾಗತ್ತೆ. ಜೊತೆಗೆ ನೋಡಿ ಎಕನಾಮಿಕ್ಸ್ ಕೂಡ ಓದಬೇಕಾಗತ್ತೆ. ಎಕನಾಮಿಕ್ಸ್ ಕಾನ್ಸೆಪ್ಟ್ಸ್ ಅನ್ನು ಕೂಡ, ಪೂರೈಕೆ ಅಂದ್ರೇನು, ಉತ್ಪಾದನೆ ಅಂದ್ರೇನು, ವಿತರಣೆ ಅಂದ್ರೇನು, ಬೆಲೆ ಅಂದ್ರೇನು, ಲಾಭ ಅಂದ್ರೇನು, ಸಹಕಾರ ಅಂದ್ರೇನು, ರಾಷ್ಟ್ರೀಯ ವರಮಾನ ಅಂದ್ರೇನು, ತಲಾದಾಯ ಅಂದ್ರೇನು. ಸೊ ಈ ತರ ಒಂದಿಷ್ಟು ಟಾಪಿಕ್ಸ್ ಇದಾವೆ. ಸೊ ಎಕನಾಮಿಕ್ಸ್ ನಲ್ಲಿ ಕಲಿಬೇಕಾಗತ್ತೆ. ಸೊ ಎಕನಾಮಿಕ್ಸ್ ಇಷ್ಟೇ ಸಬ್ಜೆಕ್ಟ್ ಸ್ನೇಹಿತರೆ, history, geography, polity, sociology, economics, 5 ಸಬ್ಜೆಕ್ಟನ್ನು ನೀವು ಕರೆಕ್ಟಾಗಿ ಸೋಷಿಯಲ್ ಸೈನ್ಸ್ ಮೆಥಡಾಲಜಿಯವರು ಓದ್ಕೊಂಡು ಹೋಗ್ಬಿಟ್ರೆ, ಅದರಲ್ಲೂ ನಾನು ಹೇಳ್ಕೊಟ್ಟಿರುವ ಸ್ಟ್ರಾಟಜಿಯಲ್ಲಿ ನೀವು ಓದ್ಕೊಂಡು ಹೋದ್ರೆ ಖಂಡಿತವಾಗಿಯೂ ಸ್ನೇಹಿತರೆ ನೀವು ಎಕ್ಸಾಮ್ನಲ್ಲಿ ಉತ್ತಮ ಅಂಕಗಳನ್ನು ತೆಗಿತೀರಾ. ಮೇನ್ ಏನಂದರೆ ಕ್ವಶನ್ ಪೇಪರ್ ಅನಾಲಿಸಿಸ್, ಎರಡನೇದು ಮೇನ್ ಅಂದರೆ ಅಷ್ಟು ಸಿಲೆಬಸನ್ನು ಕವರೇಜ್ ಮಾಡಲಿಕ್ಕೆ ಪ್ರಯತ್ನ ಮಾಡೋದು, ಮೂರನೇದು ಏನಂದರೆ ನಿಮ್ಮ ಸ್ಟ್ರೆಂತ್ ನಿಮ್ಮ ವೀಕ್ನೆಸ್ ಏನು ಅಂತ ಕಂಡಿಡ್ಕೊಳ್ಳೋದು, ಹಾಗೆ ಅದಕ್ಕೆ ವರ್ಕ್ ಮಾಡುವಂಥದ್ದು. ಹಾಗೆ ನಾಲ್ಕನೇದು ಏನು ಅಂದರೆ ಆ 30 ದಿನಾನೂ ಕೂಡ ನೀವು ಎಫರ್ಟನ್ನು ಹಾಕಲೇಬೇಕಾಗತ್ತೆ. ಅಂದರೆ ಮಾತ್ರ ಈ ಡಿಸೆಂಬರ್ 7ಕ್ಕೆ ನಡೆಯುವಂತಹ ಈ ಕರ್ನಾಟಕ TET 2025ರ ಪರೀಕ್ಷೆಯಲ್ಲಿ ನೀವು ಉತ್ತಮ ಅಂಕದಿಂದ ಪಾಸ್ ಆಗ್ತೀರಾ. ಹಾಗೆ ಮುಂಬರುವಂತಹ ಮುಂದಾಲೋಚನೆ ಮಾರ್ಚ್ 2026ರಲ್ಲಿ ಆಗುವಂತಹ GPSTR, HSTR ನೇಮಕಾತಿಗಳಿಗೆ ನೀವು ಅರ್ಹರಾಗಿರ್ತೀರಾ. ಸೊ ಇನ್ನು ತಡ ಮಾಡಬೇಡಿ. ಸೊ ಸೀರಿಯಸ್ ಆಗಿ ತಗೊಳ್ಳೋ, ಎಲ್ಲ ಸಿಲೆಬಸನ್ನು ಕವರ್ ಮಾಡ್ಕೊಳ್ಳಿ. ಅಧಿಕೃತ ಸಿಲೆಬಸ್ ಇದೆ. ಈ PPTಯನ್ನು ಕೂಡ ನಾನು ನಿಮಗೆ ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಶೇರ್ ಮಾಡ್ತೀನಿ. ಸೊ ಎಲ್ಲರೂ ಕೂಡ ಇದನ್ನು ಗಮನಿಸಿ ಅಂತ ಹೇಳ್ತಾ, ಸೊ ಎಲ್ಲರೂ ಕೂಡ ಈ ಥರ ಪ್ಲ್ಯಾನ್ ಮಾಡಿ ಓದಿ, ಸ್ಮಾರ್ಟ್ ವೇಯಲ್ಲಿ ಓದಿ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಹೆಚ್ಚುವರಿ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗಾದ್ರು ಸಂಪರ್ಕಿಸ್ಬೋದು, ಅಥವಾ ರಾಘವೇಂದ್ರ ಮಠದ ರಸ್ತೆ, ತಿಲಕ್ ನಗರ್ ಮೊದಲನೇ ಕ್ರಾಸಲ್ಲಿ ಸತತ 10 ವರ್ಷದಿಂದ ಉತ್ತಮ ಫಲಿತಾಂಶವನ್ನು ದಾಖಲಿಸ್ಕೊಂಡು ಬರ್ತಿರುವಂತಹ ನಮ್ಮ ಅಚೀವರ್ಸ್ ಕೋಚಿಂಗ್ ಸೆಂಟರ್ಗೆ ನೀವು ಖುದ್ದಾಗಿ ಭೇಟಿ ನೀಡ್ಬೋದು. ನಾನು ಕೂಡ ಲಭ್ಯವಿರ್ತೀನಿ ಅಂತ ಹೇಳ್ತಾ, ಸೊ ಸ್ನೇಹಿತರೆ ಮುಂದಿನ ವಿಡಿಯೋಗಳಲ್ಲಿ ಸಿಗ್ತೀನಿ. ಧನ್ಯವಾದಗಳು.